ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭಸಂಭೂತೌ ತಂ ರಾಹುಂ ಪ್ರಣಮಾಮ್ಯಹಂ. ಮಿಥುನ ರಾಶಿ. ಮಿಥುನ ರಾಶಿಗೆ ಈ ನಿಮ್ಮ ರಾಶಿಯಲ್ಲಿ ಆಗುವಂಥ ರಾಹುವಿನ ಪರಿವರ್ತನೆ ನಿಮಗೆ ಅಷ್ಟೇನು ಉತ್ತಮವಾದ ಫಲಿತಾಂಶವನ್ನು ಕೊಡ್ತಾರೆ. ನವಮ ರಾಶಿಯಿಂದ ಒಂಬತ್ತನೇ ಸ್ಥಾನ ಅಥವಾ ನವಮದಲ್ಲಿ ಆಗುವಂಥದ್ದು ಮಿಶ್ರ ಫಲಗಳು ಬರ್ತವೆ. ತುಂಬ ಏನು ತೊಂದರೆ ಅಥವಾ ಸಂಕಷ್ಟಗಳನ್ನು ಇಲ್ಲ, ಆದರೆ ರಾಹುವಿನಿಂದ ಸ್ವಲ್ಪ ಮಿಶ್ರ ಫಲಗಳು ವ್ಯಕ್ತವಾಗುತ್ತೆ. ಮುಂದಿನ ಹದಿನೆಂಟು ತಿಂಗಳ ಕಾಲ ಕೆಲವೊಮ್ಮೆ ನಿಮಗೆ ಚಾನ್ಸ್ಗಳು ಮಿಸ್ ಆಗುವಂಥದ್ದು, ಅದೃಷ್ಟ ಕೈ ಕೊಡುವಂಥದ್ದು, ಅಥವಾ ಎಲ್ಲವೂ ಒಂದು ಹಂತಕ್ಕೆ ಬಂದು ಕೊನೆಯ ಮೊಮೆಂಟಿಗೆ ಅದು ರದ್ದು ಅಥವಾ ಕ್ಯಾನ್ಸಲ್ ಆಗುವಂಥದ್ದು. ಯಾವುದೇ ಶುಭ ಕಾರ್ಯಗಳು ಅಥವಾ ಯಾವುದೇ ರೀತಿಯ ಒಂದು ಉತ್ತಮವಾದ ಪ್ರಯೋಜನಗಳಿದ್ದರೆ ಅದು ಕೊನೆಯ ಒಂದು ಕ್ಷಣದಲ್ಲಿ ರದ್ದಾಗುವಂಥದ್ದು, ಅಥವಾ ಕೈಗೆ ಬಂತು ಅನ್ನೋದನ್ನು ಅದು ಕೈಗೆ ಬಂದಿದೆ ಆಮೇಲೆ ಬಾಯಿಗೆ ಬರದೆ ಹೋಗುವಂಥದ್ದು, ಇವೆಲ್ಲ ಘಟನೆಗಳು ಆಗುವಂಥದ್ದು. ಜೊತೆಗೆ ಅನೇಕ ರೀತಿಯಲ್ಲಿ ನಿರಾಸೆ ಆಗುವಂಥ ಘಟನೆಗಳಾಗ್ತವೆ. ನಿಮಗೆ ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಅಥವಾ ಉದ್ಯೋಗ ಸ್ಥಾನದಲ್ಲಿ ನಿರಾಸೆ ಆಗುವಂತಹ ಘಟನೆಗಳಾಗ್ತದೆ. ಅಥವಾ ನಿಮ್ಮ ಅದೃಷ್ಟವು ಇನ್ನೊಬ್ಬರು ಅಪಹರಣ ಮಾಡ್ತಾರೆ, ಅಥವಾ ನಿಮ್ಮ ಒಂದು ಕ್ರೆಡಿಟನ್ನು ಇತರರು ಅಪಹರಣ ಮಾಡ್ತಾರೆ. ಹಾಗಾಗಿ ಈ ವೃತ್ತಿ ಜಾಗದಲ್ಲೂ ಹಾಗೆ ನೀವು ಮಾಡಿದಂಥ ಶ್ರಮದ ಒಂದು ಕ್ರೆಡಿಟು ಅದು ಬೇರೆಯವರಿಗೆ ಹೋಗುತ್ತೆ, ಅಥವಾ ಅದು ಬೇರೆಯವರಿಂದ ಅಪಹರಣ ಆಗುತ್ತೆ. ಆವಾಗ ನಿಮಗೆ ಸ್ವಲ್ಪ ನಿರಾಸೆ ಆಗುವಂಥದ್ದು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಹಣಕಾಸಿನ ಮುಗ್ಗಟ್ಟು ಎದುರಾಗ್ಬೋದು. ಪದೇ ಪದೇ ಹಣಕಾಸು ಖರ್ಚುಗಳು ಜಾಸ್ತಿ ಬರೋದು, ಹಣದ ಒಂದು ಆದಾಯ ಕೊರತೆ ಆಗುವಂಥದ್ದು, ಬರಬೇಕಾದ ಆದಾಯ ನಿಧಾನ ಆಗುವಂಥದ್ದು, ಖರ್ಚುಗಳು ತುಂಬ ಸ್ಪೀಡಾಗಿ ಆಗುವಂಥದ್ದು. ಹಾಗಾಗಿ ಹಲವಾರು ಏರುಪೇರು ಮತ್ತು ನಿರಾಸೆಯ ಘಟನೆಗಳು ಆಗ್ಬೋದು. ಹಾಗಾಗಿ ಈ ವರ್ಷದ ಈ ಕಾಲದಲ್ಲಿ ನೀವು ಇಂತಹ ಸ್ವಲ್ಪ ಮುನ್ನೆಚ್ಚರಿಕೆ ಗಮನಿಸಬೇಕು. ಯಾವುದೇ ರೀತಿಯಲ್ಲಿ ನೀವು ನಿಮಗೆ ಮಿತ್ರರ್ಯಾರು, ಶತ್ರುಗಳಾರು, ಗುಪ್ತ ಶತ್ರುಗಳಾರು, ಹಿತಶತ್ರುಗಳಾರು, ಅಥವಾ ನಿಮ್ಮ ಒಳಿತನ್ನು ಬಯಸುವವರು, ಕೆಡುಕನ್ನು ಮಾಡುವಂಥವ್ರು, ಅದನ್ನು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಸಂಯಮವನ್ನು ಸಹ ಕಾಪಾಡಿಕೊಳ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಮಿಶ್ರ ಫಲದ ಸೂಚನೆ ಮಿಥುನ ರಾಶಿಯವರಿಗೆ ಬಂದಿದೆ. ಹಾಗಾಗಿ ಇಂತಹ ವಿಚಾರದಲ್ಲಿ ನೀವು ಸ್ವಲ್ಪ ಈ ನಿಮ್ಮ ಒಂದು ಅದೃಷ್ಟದವನ್ನು ಪಣಕ್ಕೆ ಇಟ್ಟು ಅಥವಾ ತುಂಬ ಸಾಲ ಮಾಡಿ ಏನಾದರೂ ಖರ್ಚು ಮಾಡಲಿಕ್ಕೆ ಹೋಗೋದಾಗಲಿ, ಅಥವಾ ನಿಮ್ಮಲ್ಲಿದ್ದಂಥ ಹಣವನ್ನು ಪೂರ್ತಿಯಾಗಿ ಇನ್ನೊಬ್ಬರಿಗೆ ನೀವು ಸಾಲವಾಗಿ ಯಾವುದೇ ರೀತಿ ಹಿಂದೆ ಮುಂದೆ ನೋಡದೆ ಯೋಚನೆ ಮಾಡಿಕೊಡೋದು ಅವೆಲ್ಲ ಮಾಡೋದು ಒಳ್ಳೆಯದಲ್ಲ. ಜೊತೆಗೆ ಈ ಆನ್ಲೈನ್ ಆಫ್ಲೈನಲ್ಲಿ ಯಾವುದಾದ್ರು ಬರೆದಂಥ ಆಮಿಷಗಳಿಗೆ ಬಿದ್ದು ನೀವು ಅಲ್ಲಿ ಏನಾದ್ರು ಹಣವನ್ನು ಕಳೆದುಕೊಳ್ಳುವಂಥದ್ದು ಆಗಬೇಕು. ಹಾಗೆ ಆಮೇಲೆ ನಿಮ್ಮ ಅದೃಷ್ಟವನ್ನು ನೀವು ಹಳಿಯುವಂಥದ್ದು ಅವೆಲ್ಲ ಮಾಡುವಂಥ ಘಟನೆ ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಕೊನೆಗೆ ಹೇಳತಕ್ಕಂಥ ಈ ಸ್ತೋತ್ರ ಪ್ರಾರ್ಥನೆ ಇತ್ಯಾದಿಗಳನ್ನು ನೀವು ಅನುಸರಿಸಬೇಕಾಗುತ್ತೆ ಮಿಥುನ ರಾಶಿಯವರು. ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲನ ಆದ್ಯ ದೇವತೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು. ಸುಬ್ರಹ್ಮಣ್ಯ ಸ್ತೋತ್ರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು, ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲೆಲ್ಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ. ಹೆಚ್ಚೇನು ಕಷ್ಟಪಡಬೇಕಲ್ಲ, ಮೊದಲೆಲ್ಲ ಪುಸ್ತಕ ಹುಡುಕಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ. ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ. ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು ಸ್ತೋತ್ರವನ್ನು ಅನುಷ್ಠಾನ ಮಾಡಿ. ನಾಗರಾಜರು, ನಾಗಪ್ಪ, ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ. ಹಾಗೆ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ಮತ್ತು ರಾಹುಗಳಿಗೆ ಬಹಳ ರಾಹುವಿಗೆ ಬಹಳ ನಂಟಿದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು, ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು, ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ, ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಅಥವಾ ಪಂಚಮಿ ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ. ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದಂದರೆ ಯಾವ ದೇವತೆಯನ್ನು ಮಾಡುವುದಂದರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು. ಗಣೇಶನ ಮತ್ತು ಅಮ್ಮನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ. ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದಿಲ್ಲ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು, ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು. ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು. ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದಾರೆ. ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ, ನರಸಿಂಹ ಸ್ತೋತ್ರ, ನರಸಿಂಹನ ಶ್ಲೋಕ, ನರಸಿಂಹ ಕವಚ, ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ. ಅದನ್ನು ಸಹ ನರಸಿಂಹ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು. ಇನ್ನು ಅಮ್ಮನವರು ದೇವಿ ಅಂತ ಹೇಳ್ತೇನೆ, ಅಲ್ಲಿ ದುರ್ಗಾ ದೇವಿ, ಯಲ್ಲಮ್ಮ ದೇವಿ, ರೇಣುಕಾ ದೇವಿ, ಬನಶಂಕರಿ ಅಮ್ಮ, ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಅಮ್ಮನವರ ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ, ಅದನ್ನು ಹಾಗೆ ರಾಹು ದೇಶಗಳ ನಿವಾರಣೆಗೆ ಸಹಾಯಕ ಆಗುತ್ತೆ. ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು, ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ, ನರಸಿಂಹ, ಗಣೇಶ, ದೇವಿ, ವೀರಭದ್ರೇಶ್ವರ, ಮುನೇಶ್ವರ ಅಂತಾದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ. ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ. ಅಂತಹ ದೇವಾಲಯಗಳು ನಿಮಗೆ ಮನಸ್ಸಿಗೆ ಒಪ್ಪುವಂತಹ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥ ಯಾವುದೇ ದೇವರ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ. ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ. ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಗ್ರಹಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು. ಅಥವಾ ರಾಹು, ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೇಳೆ ಅಂತ ಹೇಳ್ತಾರೆ. ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೇಳೆ, ಹಾಗೆ ಉದ್ದು, ಉದ್ದಿನ ಬೇಳೆ, ಉದ್ದಿನ ಬೇಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು. ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ, ಅಥವಾ ಇಡ್ಲಿ ಅಂತ ಮಾಡ್ತಾರೆ, ಜಹಾಂಗೀರನ್ನು ಮಾಡ್ತಾರೆ. ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ. ಅಂತಹ ಖಾದ್ಯಗಳನ್ನು ಅನಾಥರಿಗೆ, ಬಡಬಗ್ಗರಿಗೆ, ಆಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ. ಅದೇ ರೀತಿ ನವಗ್ರಹಗಳ ಒಂಬತ್ತು ಧಾನ್ಯಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು ಉದ್ದಿನ ಬೆಳೆಯನ್ನು ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು. ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ರೀತಿಯ ಆಧುನಿಕ ಸೌಲಭ್ಯಗಳಿಗೆ ಕಾರಕನು. ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ. ಯಾರಿಗೆ ಇದರ ಅಗತ್ಯತೆ ಇದೆ, ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂತಾದ ಸೇವಾ ಸಂಸ್ಥೆಗಳಿಗೆ, ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳನ್ನು ಸಹ ಕೊಡ್ಬೋದಾಗಿದೆ. ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ. ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು. ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ. ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು. ಹಾಗಾಗಿ ಅಂಥದ್ದೆಲ್ಲ ಆ ಮಾಯಾ ಛಾಯಾರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ. ಇವೆಲ್ಲವೂ ದಾನ ಧರ್ಮದ ಮಾರ್ಗದ. ಇನ್ನು ರಾಹುವಿನದ್ದೇ ಶ್ಲೋಕಗಳು ಆಗಲೇ ಆರಂಭದಲ್ಲಿ ಹೇಳಿದೆ ನಾನು. ರಾಹುವಿನ ವೇದವ್ಯಾಸ ಭಗವಾನ್ ರಹಿತವಾದಂಥ ಪ್ರಸಿದ್ಧವಾದ ಶ್ಲೋಕ ಇರುತ್ತೆ. ನವಗ್ರಹಗಳ ಸ್ತೋತ್ರದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನೀವು ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದು ರಾಹುವಿನ ಸರಳವಾದ ವೇದವ್ಯಾಸ ಭಗವಾನ್ ರಚಿತವಾದಂಥ ಶ್ಲೋಕ. ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿದರೆ, ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ. ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ. ನಾಲ್ಕು ಬಾರಿ ಇದೇ ಶ್ಲೋಕವನ್ನು ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದನ್ನು ಈ ರೀತಿ ನೀವು ಗಮನಿಸಿಕೊಂಡು ಅದನ್ನು ಹೇಳ್ಬೋದು ಬೇಕಾದ್ರೆ. ಮಹಾಶಿರ ಮಹಾವಕ್ತರೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾಹರತು ಮೇ ಶಿಖಿಹಿ. ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ. ಮಹಾಶಿರ ಮಹಾವಕ್ತರು, ಆತನ ಅಂದರೆ ಶಿರೋಭಾಗವು ಬಹಳ ಒಂದು ಅಗಾಧವಾಗಿರುತ್ತೆ. ಮಹಾವಕ್ತರು ಅಂದರೆ ಆತನ ಬಾಯಿಯು ಬಹಳ ಅಗಲವಾಗಿರುವಂಥದ್ದು. ಹಾಗೆ ದೀರ್ಘದಂಷ್ಟ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರ್ತವೆ. ಮಹಾಬಲ, ಆತನು ಬಹಳ ಬಲಶಾಲಿಯಾಗಿದ್ದಾನೆ. ಆತನು ಊರ್ಧ್ವಕೇಶಶ್ಚ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ, ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ. ಅಂಥ ಒಂದು ರಾಹುವೇ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬ ಪುತ್ರ ಆಗಿರ್ತಾನೆ. ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ. ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು. ಆಸಕ್ತಿ ನೂರೆಂಟು ಬಾರಿ ಹೇಳ್ಬೋದು. ಮಹಾಶಿರ ಮಹಾವಕ್ತ್ರೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾ ಹರತು ಮೇ ಶಿಖಿಹಿ ಅಂತ ಇಂಥ ಒಂದು ರಾಹುವಿನ ಪೀಡಾಪರಿಹಾರ ಶ್ಲೋಕವನ್ನು ಹೇಳುವಂಥದ್ದು. ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ. ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು. ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ, ಅದನ್ನು ನೀವು ಈ ಥರ ಪಠನೆ ಮಾಡೋದು. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ.
ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು, ಎಂಟು, ಹನ್ನೆರಡು ಅಥವಾ ನೂರ ಎಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡೋದ್ರಿಂದಲೂ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದ್ದೇನೆ. ರಾಹುವಿನ ಒಂದು ದೋಷ ಯಾರು ಭಯ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯಕರವಾದ ಜೀವನ ಶೈಲಿ, ಮನಸ್ಸನ್ನು ಪ್ರಸನ್ನವಾಗಿಡೋದು, ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಟುಕೊಳ್ಳುವಂಥದ್ದು, ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ, ಅಂದರೆ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ. ಹಾಗಾಗಿ ಸುಬ್ರಹ್ಮಣ್ಯ, ಗಣೇಶ, ದೇವಿ, ಅಮ್ಮನವರು, ನಾಗ ಅಥವಾ ವೀರಭದ್ರೇಶ್ವರ, ಮನೇಶ್ವರ, ಕಾಲಭೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು. ಅಥವಾ ಯಾರಿಗೆ ಕೇವಲ ಒಂದು ಏಕದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ, ಉದಾಹರಣೆಗೆ ಶಿವನ ಭಕ್ತರಿರ್ತಾರೆ, ಅವರು ಶಿವನನ್ನೇ ಭಕ್ತಿ ಮಾಡಿ ಏನೂ ಅದರಲ್ಲಿ ತೊಂದರೆಗಳಿಲ್ಲ. ಆ ಶಿವನಲ್ಲೇ ಶಿವನಲ್ಲಿ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ. ಕೆಲವರು ಕೇವಲ ನಾರಾಯಣನ್ನೇ ನಂಬ್ತಾರೆ, ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ, ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ. ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು, ತೊಂದರೆಗಳು, ಬಾಧೆಗಳು ಬಾರದಲ್ಲಿ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ. ತಮಗೆಲ್ಲರಿಗೂ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಶಾನಂ ಸನ್ಮಂಗಳಾನಿ ಭವಂತು.